Hi friends, welcome to my channel. Friends, ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಇವಾಗ ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ಯಾವ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ಅದನ್ನು ತೋರಿಸ್ತೀನಿ. ಇವಾಗ ಮಾಡ್ತಿರೋದು ಬ್ಲ್ಯಾಕ್ ಬ್ಲೌಸ್ ಪೀಸಿಗೆ ಗೋಲ್ಡ್ ಕಲರ್ ಫುಲ್ಲು ಗೋಲ್ಡಲ್ಲಿ ಮಾಡಿಕೊಡಿ ಅಂತ ಹೇಳಿದರು, ಅದಕ್ಕೋಸ್ಕರ ಫುಲ್ಲು ಗೋಲ್ಡಲ್ಲೇ ಮಾಡ್ತಿದ್ದೀನಿ. ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿದೆ. ಹೊಸದಾಗಿ ಡಿಸೈನ್ ತೊಗೊಂಡೆ ಅಂತ ಹೇಳಿದ್ನಲ್ಲ, ಎಲ್ಲದೂ ಕೂಡ ಹೊಸ ಹೊಸ ಡಿಸೈನ್ನೇ. ಮೊದಲು ಇರುವಂಥ ಕ್ಯಾಟ್ಲಾಗ್ಗಳಲ್ಲಿ ಎಲ್ಲ ಕೂಡ ನಾರ್ಮಲ್ ನೆಕ್ಕು ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಆದರೆ ಎಲ್ಲ ಕೂಡ ನಾರ್ಮಲ್ ನೆಕ್ ಇತ್ತು. ಇವಾಗ ತೊಗೊಂಡಿರೋದೆಲ್ಲ ಆದಷ್ಟು ಬೋಟ್ ನೆಕ್ಗಳು ತೊಗೊಂಡಿದ್ದೀನಿ. ಎಲ್ಲದೂ ಕೂಡ ಡಿಫ್ರೆಂಟ್ ನೆಕ್ಗಳು ಅಂತ ಹೇಳ್ಬೋದು. ವರ್ಕು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಕಸ್ಟಮರು ನಾವೇ ಸ್ಟಿಚ್ ಮಾಡ್ಕೋತೀವಿ, ಬರೀ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು, ಅದಕ್ಕೋಸ್ಕರ ವರ್ಕ್ ಮಾಡಿದ್ದೀನಿ ನೋಡಿ. ಈ ಕಸ್ಟಮರ್ಗೆ ಬುಟ್ಟಾಸು ಮತ್ತು ಡೋರಿಗೆ ಎಲ್ಲ ಮಾಡಿದ್ದೀನಿ. ನಾನು ಆಲ್ರೆಡಿ ಒಂದು ವರ್ಕ್ ಮಾಡಿದೆ, ಅದನ್ನು ನೋಡಿ ಈ ರೀತಿಯೇ ಮಾಡಿಕೊಡಿ, ಆದರೆ ನನಗೆ ಬುಟ್ಟಾಸ್ ಬೇಕು, ಸ್ಲೀವ್ಸಿಗೆ ಮತ್ತು ಬ್ಯಾಕಿಗೆಲ್ಲ ಬುಟ್ಟಾಸ್ ಬೇಕು, ಡೋರಿಗೂ ಬೇಕು ಅಂತ ಹೇಳಿದರು. ಈ ಕಸ್ಟಮರ್ಗೆ ತುಂಬ ಬ್ಲೌಸ್ಗಳು ವರ್ಕ್ ಮಾಡಿಕೊಟ್ಟಿದ್ದೀನಿ. ಎಲ್ಲ ವೀಡಿಯೋದಲ್ಲೂ ಕೂಡ ಒಂದು ಎರಡು ಆ ರೀತಿ ತೋರಿಸಿದ್ದೀನಿ, ಯಾಕೆಂದರೆ ಒಂದೇ ಸಲ ತೋರಿಸೋದಕ್ಕಾಗಲಿಲ್ಲ. ಅವರು ಒಂದೇ ಸಲ ಬ್ಲೌಸ್ಗಳು ಕೊಡಲಿಲ್ಲ, ಒಂದೊಂದೇ ಕೊಟ್ಟರು. ಅದಕ್ಕೋಸ್ಕರ ನಮ್ಮ ಮಂಡ್ಯದವ್ರೆ ಅಂತ ಹೇಳಿದ್ನಲ್ಲ, ಅವರೇನೆ ಇಲ್ಲೇ ಬಂದು ವರ್ಕ್ ಮಾಡಿಸ್ಕೊಂಡ್ರು. ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ ಅಂತ ಹೇಳಿದ್ರು. ನಮಗೂ ತುಂಬಾ ಖುಷಿ ಆಯಿತು. ಅವ್ರು ಮಾಡಿಸ್ಕೊಳ್ಳೋದು ಅಲ್ಲದೆ ಜೊತೆಗೆ ಒಂದಿಬ್ಬರು ಕಸ್ಟಮರ್ನು ಕೂಡ ಕರ್ಕೊಂಬಂದು ವರ್ಕ್ ಮಾಡಿಸ್ಕೊಂಡ್ರು. ಅವರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಬ್ಲೌಸ್ನ ನೋಡಿ ಅವರು ನನಗೆ ವರ್ಕ್ ಮಾಡಿಸ್ಕೊಂಡಿದ್ದು. ಈ ಬ್ಲೌಸಿಗೆ ಬಾರ್ಡರ್ ಲೈನು ಮತ್ತು ನೆಕ್ ಲೈನ್ ಮಾತ್ರ ಹಾಕಿದ್ದೀನಿ. ಇದನ್ನು ನೋಡಿ ನಮಗೆ ಬಾರ್ಡರ್ ಲೈನು, ನೆಕ್ ಲೈನು ಮತ್ತು ಡೋರಿಗೆ ಮತ್ತು ಸ್ಲೀವ್ಸಿಗೆಲ್ಲ ಬುಟ್ಟಾಸು ಬೇಕು, ಬ್ಯಾಕಿಗೆಲ್ಲ ಬುಟ್ಟಾಸು ಬೇಕು ಅಂತ ಕೇಳಿದರು. ನೋಡಿ, ಆ ರೀತಿಯೂ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಈ ರೀತಿಯೂ ಬೇಕಾದರೂ ಮಾಡ್ಕೋಬೋದು. ಕಂಪ್ಯೂಟರ್ ಮಿಷಿನಲ್ಲಿ ಎಲ್ಲ ರೀತಿಯೂ ಮಾಡ್ಬೋದು, ಅದಕ್ಕೋಸ್ಕರ ತೋರಿಸ್ತಿದ್ದೀನಿ ನೋಡಿ. ಇದಕ್ಕೆ ನಾನು ಅಮೌಂಟ್ ಬಂದು 750 ರೂಪಾಯಿ ತೊಗೊಂಡಿದ್ದೀನಿ. ನಾನು ಆದಷ್ಟು ಜಾಸ್ತಿ ಸ್ಟಾರ್ಟಿಂಗ್ ರೇಟ್ ತೊಗೊಳ್ಳೋದೇ 750 ರೂಪಾಯಿ. ಸೀರೆ ಫಾಲು ಲೈನಿಂಗು ಎಲ್ಲ ಹಾಕಿ ಈ ರೀತಿ ಸಿಂಪಲಾಗಿ ವರ್ಕ್ ಮಾಡಿಕೊಡ್ತೀನಿ. 750 ರೂಪಾಯಿ ಅಮೌಂಟ್ ತೊಗೋತೀನಿ. ಡೋರಿ ಮತ್ತು ಫಾಲು ಜಿಗ್ಜಾಗು ಎಲ್ಲದೂ ಸೇರಿಸಿ, ಲೈನಿಂಗು ಫಾಲು ಎಲ್ಲ ನಾವೇ ಹಾಕ್ತೀವಿ, ಎಲ್ಲದನ್ನು ಸೇರಿಸಿ ಅಷ್ಟು ಅಮೌಂಟ್ನ ತೊಗೋತೀನಿ. ಕಸ್ಟಮರು ಚಾಯ್ಸ್ ಎಲ್ಲ ಏನಿಲ್ಲ, ಇಷ್ಟು ಅಮೌಂಟಿಗೆ ಮಾಡಿಕೊಡಿ ಅಂದರೆ ಈ ರೀತಿಯಾಗಿ ಮಾಡಿಕೊಡ್ತೀವಿ. ಇದು ಕೂಡ ಅಷ್ಟೇ ಅಮೌಂಟ್ನ ತೊಗೊಂಡಿದ್ದೀನಿ. ಇದು ಕೂಡ ಸಿಂಪಲ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ. ಇತ್ತೀಚೆಗೆ ತೊಗೊಂಡಿರುವಂಥ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಕೆಲವು ಕಸ್ಟಮರು ಈ ರೀತಿ ಸಿಂಪಲಾಗಿ ಇರಲಿ ನೆಕ್ ಲೈನ್ಸು, ಯಾವುದೇ ರೀತಿ ಗ್ರ್ಯಾಂಡಾಗಿ ಬೇಡ ಅಂತ ಕೇಳ್ತಾರೆ. ಆ ರೀತಿ ಕಸ್ಟಮರ್ಗೆ ಈ ರೀತಿ ಮಾಡಿಕೊಡ್ಬೋದು. ಕೆಲವು ಕಸ್ಟಮರು ಬ್ಯಾಕಿಗೆ ಸ್ಲೀವ್ಸಿಗೆಲ್ಲ ಬುಟ್ಟ ಬುಟ್ಟ ಕೇಳ್ತಾರೆ, ಆ ರೀತಿಯೂ ಕೂಡ ಮಾಡ್ಬೋದು. ಒಂದೊಂದಕ್ಕೆ ಅದರಲ್ಲೇ ಬುಟ್ಟಾಸ್ ಇರುತ್ತೆ, ಕೆಲವೊಂದಕ್ಕೆ ಸಣ್ಣ ಬುಟ್ಟನ ತಗೊಂಡು ನಿಧಾನಕ್ಕೆ ಒಂದೊಂದೇ ಮಾರ್ಕ್ ಮಾಡಿಕೊಂಡು ಕೂಡ ಹಾಕೋಬೇಕಾಗತ್ತೆ. ಕಂಪ್ಯೂಟರ್ ಮಿಷಿನ್ ಅಂತೇಳಿ ಯಾವ ಯಾವ ರೀತಿಯೂ ಮಾಡೋಕ್ಕಾಗಲ್ವೇನೋ ಅಂತ ಎಷ್ಟೋ ಜನ ಗೊತ್ತಿರಲ್ಲ, ಅದರಲ್ಲಿ ಏನಿದೆ ಅದನ್ನು ಮಾತ್ರ ಮಾಡ್ಬೋದು ಅನ್ಕೋತೀರಾ. ಇಲ್ಲ, ನಮಗೆ ಯಾವ ರೀತಿ ಬೇಕೋ ಆ ರೀತಿ ಕೂಡ ಮಾಡ್ಕೋಬೋದು. ಇವಾಗ ಒಂದಕ್ಕೊಂದು ಮ್ಯಾಚ್ ಮಾಡಿ, ಸ್ಲೀವ್ಸೇ ಬೇರೆ ನೆಕ್ಕದೇ ಬೇರೆ ಇದ್ರೂ ಕೂಡ ಒಂದಕ್ಕೊಂದು ಮ್ಯಾಚ್ ಮಾಡಿ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೂ ಕೂಡ ಅಷ್ಟೇ ಫಾಲು ಲೈನಿಂಗ್ ಎಲ್ಲ ಹಾಕಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. 750 ರೂಪಾಯಿ ಅಮೌಂಟ್ ತೊಗೊಂಡಿದ್ದೀನಿ. ಇದು ಕೂಡ ಡಿಸೈನ್ ತುಂಬಾ ಚೆನ್ನಾಗಿದೆ. ಎಲ್ಲ ಕೂಡ ಹೊಸ ಹೊಸ ಡಿಸೈನ್ನೇ ಮಾಡ್ತಿದ್ದೀನಿ ಇತ್ತೀಚೆಗೆ. ಈ ಕಸ್ಟಮರು ನನಗೆ ರೆಗ್ಯುಲರ್ ಕಸ್ಟಮರ್ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲದೂ ಕೂಡ ಒಬ್ಬರದೇ. ಅವ್ರು ಯಾವುದೇ ರೀತಿ ಯಾವಾಗಲೂ ಕೂಡ ಡಿಸೈನ್ ಹೇಳಲ್ಲ, ಅಮೌಂಟ್ ಹೇಳಲ್ಲ. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ಮಾಡಿ, ನಿಮಗೆ ಗೊತ್ತಿರುತ್ತೆ ನನಗೆ ರೆಗ್ಯುಲರಾಗಿ ಸ್ಟಿಚ್ ಮಾಡಿಕೊಡ್ತೀರಾ ಅಂತ ಹೇಳ್ತಾರೆ ಟೀಚರು. ಅವರಿಗೆ ಯಾವ ರೀತಿ ಇಷ್ಟ ಆಗುತ್ತೆ ಅನ್ನೋದು ನನಗೆ ಗೊತ್ತಿರೋದ್ರಿಂದ ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡ್ತೀನಿ. ಇದು ನೋಡಿ ಈ ರೀತಿಯಾಗಿ ಮಾಡಿದ್ದೀನಿ. ಕಾಟನ್ ಸೀರೆ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಈ ರೀತಿ ಮಾಡಿ ಸ್ವಲ್ಪ ಬಫ್ನ ಕೊಟ್ಟಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂತು. ಮತ್ತು ಕೆಲವು ಕಸ್ಟಮರ್ ಹೇಳ್ತಾರೆ ಈ ರೀತಿಯಾಗಿ ಇರಲಿ ಅಂತ, ಆ ರೀತಿ ಹೇಳಿದ್ರೆ ಆ ರೀತಿಯೂ ಕೂಡ ಮಾಡ್ತೀವಿ. ಕೆಲವು ಕಸ್ಟಮರ್ ಇಲ್ಲ, ನಿಮ್ಮದೇ ಚಾಯ್ಸು, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ಮಾಡಿ ಅಂದರೂ ಕೂಡ ಮಾಡ್ತೀನಿ. ಈ ಕಸ್ಟಮರ್ ಯಾವಾಗಲೂ ಕೂಡ ಪ್ರಿನ್ಸ್ ಕಟ್ಟೆ ಮಾಡಿಸ್ಕೊಳ್ಳೋದು, ಪ್ರಿನ್ಸ್ ಕಟ್ಟೆ ಸ್ಟಿಚ್ ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಪ್ರಿನ್ಸ್ ಕಟ್ಟೆ ಸ್ಟಿಚ್ ಮಾಡಿದ್ದೀನಿ. ಫ್ರಂಟು ಕೂಡ ಸ್ವಲ್ಪ ವಿ ಶೇಪ್ ಥರ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂತು. ಕಾಟನ್ ಸೀರೆ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಎಲ್ಲ. ಈ ಬ್ಲೌಸಿಗೆ ನಾನು 400 ರೂಪಾಯಿ ಅಮೌಂಟ್ ತೊಗೊಂಡಿದ್ದೀನಿ. ಯಾವುದೇ ರೀತಿ ಕ್ಯಾನ್ವಾಸ್ ಎಲ್ಲ ಹಾಕಿ ಸ್ಟಿಚ್ ಮಾಡದಿರುವಂಥದ್ದಕ್ಕೆ ಈ ರೀತಿ 400 ರೂಪಾಯಿ ಅಮೌಂಟ್ನ ತೊಗೋತೀನಿ. ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿದ್ರೆ ಇನ್ನು 50 ರೂಪಾಯಿ ಅಮೌಂಟ್ ಎಕ್ಸ್ಟ್ರಾ ತೊಗೋತೀನಿ. 450, 480 ಈ ರೀತಿಯಾಗಿ ತೊಗೋತೀನಿ. ಒಂದೊಂದು ಡಿಸೈನ್ಗೆ ಒಂದೊಂದು ರೀತಿ ಇರುತ್ತೆ. ಕೆಲವು ಜನ ಕೇಳ್ತಿರ್ತೀರ ನೀವು ಯಾವ ರೀತಿ ತೊಗೋತೀರಾ ಅಂತ. ನಾನು ಯಾವುದಕ್ಕೆ ಯಾವ ರೀತಿ ಮಾಡ್ತೀನಿ ಅದ್ರ ಮೇಲೆ ಡಿಪೆಂಡ್ ಆಗಿ ತೊಗೋತೀನಿ. ಕೆಲವೊಂದಷ್ಟು ಕ್ಯಾನ್ವಾಸ್ ಡಿಸೈನ್ಗೆ ಅಮೌಂಟ್ ಜಾಸ್ತಿ ತೊಗೋತೀವಿ, ಏಕೆಂದರೆ ಸ್ಲೀವ್ಸಿಗೆ ಬ್ಯಾಕಿಗೆಲ್ಲ ಡಿಸೈನ್ ಹೇಳಿರ್ತಾರಲ್ಲ, ಅದ್ರ ಮೇಲೆ ನೋಡಿ ತೊಗೋತೀನಿ. ಈ ಕಸ್ಟಮರು ಬರೀ ವರ್ಕ್ ಮಾಡಿಕೊಡಿ ಅಂತ ಕೊಟ್ಟಿದ್ದರು. ಆಮೇಲೆ ಏನು ಅಂದ್ಕೊಂಡ್ರೋ ಏನೋ ಗೊತ್ತಿಲ್ಲ, ನಮಗೆ ಸ್ವಲ್ಪ ಹುಷಾರಿಲ್ಲ, ನೀವೇ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನೇ ಸ್ಟಿಚ್ ಮಾಡಿದೆ. ಈ ಬ್ಲೌಸಿಗೆ ನಾನು 850 ರೂಪಾಯಿ ಅಮೌಂಟ್ನ ತೊಗೋತೀನಿ. ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಸೀರೆ ಫಾಲು ಲೈನಿಂಗ್ ಎಲ್ಲ ಹಾಕಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ ಪ್ರಿನ್ಸ್ ಕಟ್ಟೆ ಮಾಡಿದ್ದೀನಿ. ಈ ಕಸ್ಟಮರ್ ಹೇಳಿದರು ಪ್ರಿನ್ಸ್ ಕಟ್ಟೆ ಇರಲಿ ಅಂತ, ಅದಕ್ಕೋಸ್ಕರ ಪ್ರಿನ್ಸ್ ಕಟ್ಟೆ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇತ್ತೀಚೆಗೆ ಜಾಸ್ತಿ ಇದೇ ರೀತಿ ಸ್ಟಿಚ್ ಮಾಡಿಸ್ಕೊಟ್ಟಿದ್ದಾರೆ, ಪ್ರಿನ್ಸ್ ಕಟ್ ಇರಲಿ ಅಂತಲೇ ಹೇಳ್ತಾರೆ. ಕಸ್ಟಮರಿಗೆ ಫೋಲ್ಡ್ ಬೇಕು ಅಂದರೆ ಆ ಥರನೂ ಸ್ಟಿಚ್ ಮಾಡ್ತೀವಿ, ಪ್ರಿನ್ಸ್ ಕಟ್ ಬೇಕು ಅಂದರೆ ಈ ಥರನೂ ಸ್ಟಿಚ್ ಮಾಡಿಕೊಡ್ತೀನಿ. ಎಲ್ಲ ಥರನೂ ಸ್ಟಿಚ್ ಮಾಡ್ತೀನಿ. ಅದ್ರ ಮೇಲೆ ಡಿಪೆಂಡಾಗಿ ಅಮೌಂಟು ಕೂಡ ತಗೋತೀನಿ. ಎಷ್ಟೋ ಜನ ಯಾವ ರೀತಿ ಎಲ್ಲ ತಗೋತೀರಾ ಅಂತ ಕೇಳ್ತಾರೆ. ಒಂದೊಂದಕ್ಕೆ ಒಂದೊಂದು ರೀತಿ ಅಮೌಂಟ್ ಇರುತ್ತೆ, ಎಲ್ಲದಕ್ಕೂ ಒಂದೇ ಅಮೌಂಟ್ ಹೇಳಲ್ಲ. ನೋಡಿ ಅಮೌಂಟ್ನ ತೊಗೋತೀನಿ. ಕಸ್ಟಮರ್ ಯಾವ ರೀತಿ ಹೇಳ್ತಾರೆ ಅದ್ರ ಮೇಲೆ ಡಿಪೆಂಡಾಗಿ ನೋಡಿ ಅಮೌಂಟ್ನ ತೊಗೋತೀನಿ. ಕೆಲವೊಂದಷ್ಟು ವರ್ಕ್ ಮಾಡಿಕೊಡೋದಕ್ಕೆ ಅದಕ್ಕೆ ಬೇರೆ ಅಮೌಂಟ್ ತೊಗೋತೀವಿ, ಸ್ಟಿಚ್ ಮಾಡೋದಕ್ಕೆ ಬೇರೆ ಅಮೌಂಟ್ನ ತೊಗೋತೀವಿ. ಇದು ನೋಡಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ 1000 ರೂಪಾಯಿಲಿ, ನೀವೇ ನಿಮ್ಮದೇ ಚಾಯ್ಸ್ ಇರಲಿ, ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದರು. ನೋಡಿ ಈ ರೀತಿಯಾಗಿ ವರ್ಕ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಇದು ಕೂಡ ಹೊಸ ಡಿಸೈನ್ನೇ. ಸ್ಲೀವ್ಸಿಗೆಲ್ಲ ಬಾರ್ಡರ್ ಲೈನು ಬುಟ್ಟ ಹಾಕಿದ್ದೀನಿ, ಮತ್ತು ಡೋರಿಗೂ ಕೂಡ ಮಾಡ್ಕೊಂಡಿದ್ದೀನಿ. ವರ್ಕ್ ಮಾಡಿ ಎಲ್ಲದನ್ನು ಫಿನಿಶಿಂಗ್ ಮಾಡಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಟೋಟಲಾಗಿ ಫಾಲೆಲ್ಲ ಹಾಕಿ ಫಿನಿಶಿಂಗಿಂದ 1000 ರೂಪಾಯಿ ಅಮೌಂಟ್ ಇರಲಿ ಅಂತ ಹೇಳಿದರು. ಅಷ್ಟು ಅಮೌಂಟಿಗೆ ಮಾಡಿದ್ದೀನಿ ನಾನು. 1000 ರೂಪಾಯಿ ಅಮೌಂಟ್ ತೊಗೋತೀನಿ ಈ ಬ್ಲೌಸಿಗೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಈ ಡಿಸೈನ್ಸ್ ಎಲ್ಲ ಇಷ್ಟ ಆಗಿದ್ರೆ ನೀವು ಕೂಡ ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಗೆ ಎಲ್ಲಿ ಬೇಕು ಅಲ್ಲಿ ಕೂಡ ವರ್ಕ್ ಮಾಡಿಸ್ಕೋಬೋದು. ಎಲ್ಲ ಕೂಡ ಹೊಸ ಹೊಸ ಡಿಸೈನೇ, ತುಂಬಾ ಚೆನ್ನಾಗಿದೆ. ತುಂಬ ಜನ ಹೆಣ್ಮಕ್ಳು ಸರ್ಚ್ ಮಾಡ್ತಿರ್ತೀರ, ಸೀರೆ ಅಂತೂ ತೊಗೊಬಿಡ್ತೀರ, ಆದರೆ ವರ್ಕ್ ಮಾಡಿಸ್ಬೇಕಾದ್ರೆ ಇದೀಗಿರಲಿ ಇದೀಗಿರಲಿ ಅಂತ ತುಂಬ ಸರ್ಚ್ ಮಾಡ್ತಿರ್ತೀರ. ಅದಕ್ಕೋಸ್ಕರ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಆದಷ್ಟು ನಿಮಗೆ ಬೇಕು ಅನ್ನೋಗಿರೋ ಸ್ಕ್ರೀನ್ಶಾಟ್ ತೊಗೊಂಡು ನಿಮಗೆ ಎಲ್ಲಿ ಇಷ್ಟ ಆಗುತ್ತೆ ಅಲ್ಲೂ ಕೂಡ ಮಾಡಿಸ್ಕೋಬೋದು.
ಕಂಪ್ಯೂಟ್ರ್ ಮಿಷಿನ್ ಚೆನ್ನಾಗಿ ಮಾಡಲ್ಲ ಅಂತ ಅನ್ನೋ ಎಷ್ಟೋ ಜನಕ್ಕೆ ಹೇಳ್ತೀನಿ, ಕಂಪ್ಯೂಟ್ರ್ ಮಿಷಿನಲ್ಲಿ ಕೂಡ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಡಿಸೈನ್ಸ್ ಇರುತ್ತೆ ಕಂಪ್ಯೂಟ್ರ್ ಮಿಷಿನಲ್ಲೂ ಕೂಡ. ಎಲ್ಲರಿಗೂ ಹೇಳೋದಿಷ್ಟೇ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಡಿಸೈನ್ಸ್ ಎಲ್ಲ ಇಷ್ಟ ಆಗಿದೆ ಆದಷ್ಟು ಲೈಕ್ ಮಾಡಿ, ನನ್ನ ವೀಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.